ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಒಬ್ಬ ವಿಶೇಷ ರೈತ ಮತ್ತು ಉದ್ಯಮಿನ ಭೇಟಿ ಆಗ್ತಾ ಇದ್ದೇವೆ. ಸಾರವರು ಕೃಷಿ ಜೊತೆಗೆ ಒಂದು ವಿಶೇಷವಾದಂತ ದಾಲ್ ಮಿಲ್ ಅನ್ನ ಅಳವಡಿಸ್ಕೊಂಡಿದ್ದಾರೆ. ಇದನ್ನ ಸರ್ಕಾರದ ಸಹಾಯಧನದಿಂದ ಅಳವಡಿಸ್ಕೊಂಡು ಉತ್ತಮ ಕೆಲಸನೂ ಮಾಡ್ತಾ ಇದ್ದಾರೆ. ಯಾವ ರೀತಿ ಮಾಡ್ತಾ ಇದ್ದಾರೆ, ಇದರಿಂದ ಏನೇನು ಅನುಕೂಲ ಇದೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ಸರ್ ನಮಸ್ಕಾರ. ಸರ್ ಸರ್ ಮೊದಲಿಗೆ ತಮ್ಮ ಹೆಸರು ವಿಳಾಸ ಹೇಳ್ರಿ ಸರ್.
ನಮ್ ನಮಸ್ಕಾರ ಸರ್. ಅಡಿವೆಪ್ಪ ಶಿವಲಿಂಗಪ್ಪ ಮೇಟಿ, ಸಾಕಿನ ಇಂಚಲ, ಜಿಲ್ಲೆ ತಾಲೂಕು ಸವದತ್ತಿ, ಜಿಲ್ಲೆ ಬೆಳಗಾವಿ.
ಹಾಂ ಹಾಂ ಸರ್, ನಿಮ್ದು ಎಷ್ಟು ಎಕರೆ ಹೊಲ ಸರ್?
ಮೂವತ್ತು ಎಕರೆ ಜಮೀನು ಐತ್ರಿ. ಎಲ್ಲ ಆ, ನೀ ಕುಸ್ಕಿ ಕುಸ್ಕಿ ಜಮೀನು ಮೂವತ್ತು ಎಕರೆ ಇದೆ
ಹಾಂ, ಏನೇನು ಬೆಳೆ ಬೆಳಿತೀರಿ ಸರ್ ನೀವು?
ಸರ್. ನಾವು ಕುಸ್ಕಿದೊಳಗೆ ಉದ್ದು, ಕಡಲೆ, ಹೆಸರು, ಆ, ಸೋಯಾಬೀನು, ಆ, ಈ ಥರ ಮತ್ತು ಹತ್ತಿ ಮತ್ತು ಇದೇ ಥರ ಬೇರೆ ಬೇರೆ ಬೆಳೆಗಳನ್ನು ಬೆಳಿತೀವಿ.
ಹಾಂ,
ಸ್ವಲ್ಪ ತೋಟಗಾರಿಕೆ ಬೆಳೆಗಳನ್ನು ಬೆಳಿತೀವಿ.
ಅಂದ್ರೆ ಬೇಳೆಕಾಳು ಜಾಸ್ತಿ ಬೆಳಿತೀರಿ?
ಹಾಂ, ಬೇಳೆಕಾಳುಗಳನ್ನ ಜಾಸ್ತಿ ಬೆಳಿತೀವಿ ಸರ್.
ಹಾಂ ಹಾಂ ಹಾಂ. ಆ ಕೃಷಿ ಜೊತೆಗೆ ಏನೇನು ಉಪಕಸಬುಗಳು ಮಾಡ್ತಾ ಇದ್ರಿ ಸರ್ ನೀವು?
ನಾವು ಕೃಷಿ ಜೊತೆಗೆ ಕೃಷಿ ಒಂದ ಮಾಡ್ಕೊಂತ ಹೋದ್ರ ಅದಾಗ ಏನೂ ಲಾಭ ಇಲ್ಲ ಅಂತೇಳಿ ನಾವು ಬೆಳೆದಂಥ ಬೆಳೆನ ಅದನ್ನ ಸ್ವಲ್ಪ ಸಂಸ್ಕರಣೆ ಮಾಡಿ ಏನೋ ಒಂದು ಮೌಲ್ಯವರ್ಧನೆ ಮಾಡಿ ಮಾರೋ ಮಾಡೋದ್ರಿಂದ ಏನೋ ಒಂದು ಸ್ವಲ್ಪ ಲಾಭ ಆಗ್ಬೋದು ಅನ್ನೋ ಉದ್ದೇಶದಿಂದ P M F M S scheme ಒಳಗೆ P M F M S scheme ಒಳಗೆ dal mill ಅಂತೇಳಿ, ಡಾಲ್ ಮಷಿನ್ ಅಂತೇಳಿ ತೊಗೊಂಡಿದ್ದೇನೆ ರೀ.
ಹಾಂ ಹಾಂ, ಹೌದು ಸರ್. ಹಾಂ sir. ಹಾಂ ಹಾಂ,
ಅದನ್ನ ಈಗ ಮಾಡೋದ್ರಿಂದ ಜನಕ್ಕೂ ಅನುಕೂಲ ಆಗತೈತಿ ಮತ್ತು ರೈತರು ಇದನ್ನ ಬಂದ ಒಳ್ಳೇದಾಗೈತೆ ಅಂತೇಳಿ ಹೆಚ್ಚಿನ ಪ್ರೋತ್ಸಾಹ ಕೊಡ್ಕೊ ಮಾಡತ್ತಾರ ಕೊಡತ್ತ.
ಅನುಕೂಲ. ಪ್ರಶಂಸೆ ಮಾಡಿ. ಹಾಂ ಹಾಂ ಸರ್, ಈ ಮಿಷಿನ್ ಅಳವಡಿಸ್ಕೊಂಡ್ಮೇಲೆ ಸುತ್ತಮುತ್ತಲ ರೈತರಿಗೆಲ್ಲ ಏನೇನು ಕೆಲಸ ಮಾಡಿಕೊಟ್ರಿ?
ಈ ಮಷಿನ್ ಅಳವಡಿಸ್ಕೊಂಡ್ಮೇಲೆ ಉದ್ದಿನ ಬೇಳೆ, ಹೆಸರು ಬೇಳೆ, ಕಡಲೆ ಬೇಳೆ ಮತ್ತು ಈ ನುಸಿ ಆದಂಥ ಜೋಳ ಜೋಳವನ್ನ ಕ್ಲೀನ್ ಮಾಡ್ತೇನೆ ರೀ.
ಹಾಂ ರೀ. ಹಾಂ ಹಾಂ,
ಕ್ಲೀನ್ ಮಾಡೋದ್ರಿಂದ ಅದು ನುಸಿ ಹಿಟ್ಟು, ಆ, ನುಸಿ ತಿಂದ ಕಾಳು ಮತ್ತು ಸಪ್ರೇಟ್ ಆಗಿ ಚಲೋ ಒಳ್ಳೆಯ ಕ್ವಾಲಿಟಿದು ಕಾಳು ಎಲ್ಲ ಸಪ್ರೇಟ್.
ತಿನ್ ಹಾಂ ಇದರಲ್ಲೇ ಗ್ರೇಡಿಂಗ್ ಆಗ್ತದೆ ರೀ.
ಹಾಂ, ಇದ್ರೊಳಗೆ ಗ್ರೇಡಿಂಗು ಆಗ್ತೈತೆ ರೀ.
ಹಾಂ ಹಾಂ
ಈ ಥರ ಮಾಡಿಕೊಡತ್ತೇನ್ರಿ. ಸುತ್ತಮುತ್ತ ಇರ್ತಕ್ಕಂಥ ರೈತರು ಇಲ್ಲಿ ಬಂದು ಮಾಡಿಸ್ಕೊಂಡು ಹೊಂಟಿದ್ದಾರೆ ಮತ್ತು ಅವ್ರಿಗೂ ಅನುಕೂಲ ಆಗತೈತಿ, ಅವ್ರ ಕೆಲ್ಸಕ್ಕೂ ಉಳಿತಾಯ ಆಗೈತಿ.
ಹಾಂ ಹಾಂ ಹಾಂ, ನಿಮ್ಗೂ ಲಾಭ ಆಗೈತೆ ರೀ.
ಹಾಂ, ನಾ ಅದ್ರ ಜೊತೆಗೆ ನಮಗೂ ಲಾಭ ಆಯ್ತು.
ಹಾಂ ಹಾಂ, ಅಂದ್ರೆ ಎಲ್ಲಾ ಕಾಳುಗಳನ್ನ ಬೆಳೆ ಮಾಡ್ಬೋದ್ರಿ.
ಬೆಳೆ ಮಾಡ್ಬೋದು.
ಅಷ್ಟೇ ಅಲ್ಲದೆ ಮತ್ತೆ ನುಸಿ ತಿಂದಿರೋಂಥ ಕಾಳುಗಳನ್ನ ಸಪ್ರೇಟ್ ಮಾಡಿ, ಹಿಟ್ಟು ಸಪ್ರೇಟ್ ಮಾಡಿ, ಒಳ್ಳೆ ಕಾಳನ್ನ ಸಪ್ರೇಟ್ ಮಾಡಿ ಕೊಡ್ತದ್ರಿ.
ಹಾಂ, ಸಪ್ರೇಟ್ ಮಾಡಿಕೊಡ್ತೇವೆ. ಅದ್ರ ಜೊತೆಗೆ ಮಣ್ಣು ಇರ್ತಕ್ಕಂಥ ಗೋಧಿ ಮತ್ತು ಮಣ್ಣಲ್ಲಿ ಇದು ಗೋಧಿಯಲ್ಲಿ ಇರ್ತಕ್ಕಂಥ ಕುಬುಸ್ ಅಂತೇವೆ ನಾವು, ಒಂಟಿ ಕುಬುಸು, ಅದನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತೈತಿ.
ಹಾಂ ರೀ. ಹಾಂ ರೀ. ಹಾಂ ಹಾಂ ಹಾಂ, ಅಂದ್ರೆ ಒಳ್ಳೆ ಗೋಧಿನ ಸಪ್ರೇಟ್ ಮಾಡಿ ಕೊಡ್ತದ್ರಿ.
ಹ್ಞೂ, ಒಳ್ಳೆ ಗೋಧಿನ ಸಪ್ರೇಟ್ ಮಾಡ್ತೈತಿ, ಸಣ್ಣ ಸಣ್ಣ ಗೋಧಿ ಸಪ್ರೇಟ್ ಅಂದ್ರೆ ಗ್ರೇಡಿಂಗ್ ಮಾಡ್ತೈತಿ.
ಹಾಂ ಹಾಂ, ಗ್ರೇಡಿಂಗ್ ಮಾಡ್ತದ್ರಿ,
ಹಾಂ, ಮತ್ತು ಅದ್ರ ಒಳಗೆ ಇರ್ತಕ್ಕಂಥ ಮಣ್ಣು ಆ, ಸಂಪೂರ್ಣ ಕ್ಲೀನ್ ಆಕತ್ತೆ.
ಸಪ್ರೇಟ್ ಆಗ್ತದ್ರಿ, ಕ್ಲೀನ್.
ಹಾಂ, ಕ್ಲೀನ್ ಆಗ್ತೈತೆ ರೀ ಎಲ್ಲ.
ಹಾಂ ಹಾಂ ಹಾಂ
ಆ, ಈಗ ಬೇಳೆಗಳನ್ನ ಹೇಗೆ ಹೇಗೆ ಮಾಡೋದು ಅನ್ನೋದು ಒಂದು ಸ್ವಲ್ಪ ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತಾ ಇದ್ದೀವಿ. ಇವು ಒಂದೇ ಸರಿ ಹಾಕಿ ಉದ್ದು ಹಾಕಿಬಿಟ್ಟು ಆಯಿಲ್ ಹಚ್ಚಿ ನೆನೆಸಿ ಬಿಸಿಲಿಗೆ ಆರಿಸಿ ರೆಡಿ ಮಾಡಿದಂಥ ಕಾಳುಗಳು. ಈ ಈ ಕಾಳುಗಳನ್ನ ಈಗ ಇವು ನಮ್ಮ ಬ್ಯಾಳೆ ಮಿಷಿನ್ ಹಾಕೊಡ್ಕ ಯಾವ ಥರ ಆಕತಿ ಅನ್ನೋದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ವಿವರವಾಗಿ ತಿಳಿಸ್ಕೊಡ್ತೇನೆ.
ಹಾಂ ರೀ. ಈ ಅಂದ್ರೆ ಒಂದ್ಸರಿ ಹಾಕಿರೇನ್ರಿ ಇದು?
ಹ್ಞೂ, ಒಂದು ಸಲ ಹಾಕಿದ್ದು ಸರ್ ಇದು.
ಹಾಂ ಹಾಂ ಹಾಂ
ಒಂದನೇ ಸರಿ ಹಾಕಿ ಇದಕ್ಕೆ ನೀ ಎಣ್ಣೆ ಒಳಗೆ ಹಚ್ಚಿ, ಎಣ್ಣೆ ಹಚ್ಚಿ, ಗಾಂಧ ಎಣ್ಣೆ, ಹಾಂ ಕುಕ್ಕಿಂಗ್ ಆಯಿಲ್ ಹಚ್ಚಿ ಹನ್ನೆರಡು ತಾಸು ನೆನೆ ಇಟ್ಟು, ಅಂದರೆ ಆಯಿಲ್ ಹಚ್ಚಿ ಮುಚ್ಚಿಟ್ಟು ಆರು ತಾಸು ಬಿಸಿಲಲ್ಲಿ ಒಣಗಿಸಿದೆವು.
ಹಾಂ ರೀ. ಹಾಂ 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 ಹಾಂ
ಒಣಗಿಸಿದಂಥ ಕಾಳುಗಳಿವು. ಒಣಗಿಸಿದಂಥ ಕಾಳುಗಳು ಇವನ್ನ ಈಗ ಬೆಳೆ ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತೀನಿ.
ಆ ಥರ ಯಾ ಎದ್ರ ಸಲುವಾಗಿ ಮಾಡ್ತೀರಿ ಎಣ್ಣೆ ಹಚ್ಚಿ?
ಈ ಮೇಗಿನ ಸೊಪ್ಪೆಲ್ಲ ಹೋಗ್ಬೇಕಂತ ಹೇಳ್ರಿ.
ಅಗರ ಅಗರ ಆಗ್ತದ್ರಿ ಒಣಗಿ.
ಹಾಂ, ಒಣಗಿ ಹಗರ್ ಆಗ್ತೈತೆ. ಹಗರ್ ಆಗೋದ್ರಿಂದ ಈ ಮೇಲಿನ ಸೊಪ್ಪೆಲ್ಲ ಕ್ಲೀನ್ ಆಗ್ತೈತೆ, ಎಲ್ಲ ವೈಟ್ ಬರುತ್ತೆ.
ಹ್ಞೂ ಹಾಂ ಹಾಂ
ಯಾವುದೇ ಈ ನಮ್ಮ ರೈತರ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಬೆಣ್ಣೆ ಬ್ಯಾಳೆ, ಬೆಣ್ಣೆ ಬ್ಯಾಳೆ ಏನು ಬೀಳಂಗಿಲ್ಲ, ಎಲ್ಲ ಕ್ಲೀನ್ ಆಗುತ್ತೆ.
ಹಾಂ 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 ಕ್ಲೀನ್ ಆಗುತ್ತೆ.
ಹಾಂ
ಓಕೆ ರೀ, ಅದು ಯಾವ ಥರ ಮಾಡ್ತೀರಿ ತೋರಿಸ್ರಿ ಸರ್.
ಹಾಂ ತೋರಿಸ್ತೇನೆ. ಇಲ್ಲಿ ಮೇಲ್ಗಡೆ ಹಾಕ್ಬೇಕು ಇದನ್ರಿ.
ಹಾಂ ರೀ.
ಮೇಲ್ಗಡೆ ಹಾಕೋದ್ರಿಂದ ಇಲ್ಲಿಂದ ಬರ್ತೈತೆ. ಇಲ್ಲಿ ಮೇಲ್ಗ ಮೇಲ್ಗಡೆ ಕಾಳುಗಳನ್ನು ಹಾಕೋದ್ರಿಂದ ಇಲ್ಲಿ ರೂಲ್ ಇರ್ತೈತೆ. ರೂಲ್ ಒಳಗೆಲ್ಲ ದಾಟಿ ಬಂದು ಈ ಕಡೆ ಬರುತ್ತೆ.
ಹಾಂ ರೀ.
ಇಲ್ಲಿಂದ ಬಂದು ಇಲ್ಲಿ ಗ್ರೇಡಿಂಗ್ ಹಾಕೊಂತ ಕೆಳಗಡೆ ಬೀಳುತ್ತೆ ಸರ್.
ಹಾಂ ಹಾಂ
ಪ್ರತಿಯೊಂದು ಸಪ್ರೇಟ್ ಸಪ್ರೇಟ್ ಆಕತಿ, ಗ್ರೇಡಿಂಗ್ ಆಕತಿ. ಯಾ
ಇಲ್ಲಿ ನಾಲ್ಕು ಡಬ್ಬಿಗಳು ಇಟ್ಟಿರಲ್ಲ ಸರ್, ಇದು ಎದಕ್ಕೆ ಸರ್?
ಸರ್, ಇದು ನಾಲ್ಕು ಡಬ್ಬಿಗಳು ಅಂದ್ರೆ ಇದೊಂದು ಓವರ್ಫ್ಲೋ ಸರ್. ಅಲ್ಲಿ ಒಳಗ ಸ್ವಲ್ಪ ಬಾಯಿ ಸಣ್ಣದಿದೆ, ಅದು ಹೆಚ್ಚಾದಂಥ ಕಾಳುಗಳು ಇದು ಓವರ್ಫ್ಲೋ ಆಗಿ ಬೀಳ್ತೈತೆ.
ಹಾಂ ರೀ. ಹಾಂ ಹಾಂ ರೀ.
ಇದು ಸಣ್ಣ ಕಾಳು ಸರ್.
ಹಾಂ ರೀ.
ಸಣ್ಣ ಅಂತಂದ್ರ ಅಂತಂದ್ರೆ ನುಚ್ಚು, ಅದಕ್ಕಿಂತ ಸಣ್ಣಂದು ಹಳ್ಳು ಮಣ್ಣು ಏನೇ ಇದ್ರು ಇದ್ರೊಳಗೆ ಬೀಳ್ತೈತ್ರಿ.
ಹಾಂ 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 ಹಾಂ
ಇದು ಬೇಳೆ, ಈ ಬೇಳೆ ಬೀಳ್ತೈತೆ. ಈ ಎತ್ತರದ ಅಂತಂದ್ರೆ ಬೇಳೆಕ್ಕಿಂತ ಒಡಿದಾರದ ಕಾಳು, ಗುಂಡುಗಾಳು ಅಂತೇವೆ, ಗುಂಡುಗಾಳು ಅಂತೇವಲ್ಲ, ಗುಂಡುಗಾಳು ಸಪ್ರೇಟ್ ಆಗಿ ಬೀಳ್ತೈತೆ.
ಗುಂಡುಗಾಳು. ಹಾಂ ಹಾಂ ಹಾಂ
ಇದೊಂಥರ ಎಲ್ಲಾ ತರ ಗ್ರೇಡಿಂಗ್ ಆಗ್ತೈತೆ.
ಹಾಂ ಹಾಂ ಹಾಂ
ಗ್ರೇಡಿಂಗ್ ಆಗೋದ್ರಿಂದ ಪ್ರತಿಯೊಂದು ಯಾವುದು ಒಂದಕ್ಕೊಂದಕ್ಕೆ ಟಚ್ ಆಗಂಗಿಲ್ಲ, ಪ್ರತಿಯೊಂದು ಸಪ್ರೇಟ್ ಸಪ್ರೇಟ್ ಆಗಿ ಬೀಳ್ತೈತೆ.
ಹಾಂ ಹಾಂ ಸಪ್ರೇಟ್ ಸಪ್ರೇಟಾಗೇ ಬರ್ತದೆ. ಓಕೆ, ಇದನ್ನ ಆನ್ ಮಾಡಿರಿ ಸರ್, ಯಾವ ರೀತಿ ಬರುತ್ತೆ ನೋಡೋಣ.
ಹಾ.
ಸರ್, ಇದು ಅಳವಡಿಸ್ಬೇಕಂತ ನಿಮ್ಗೆ ಯಾವ ತರ ಐಡಿಯಾ ಬಂತ್ರಿ?
ಇದು ನಾನು ಸ್ವಲ್ಪ ಕ- ಆ ಕಡೆ ಅಂದ್ರೆ ಕೃಷಿ ಇಲಾಖೆದಾಗ ಕೆಲಸಾನು ಮಾಡ್ತಿದ್ದೆ.
ಹಾ ರೀ.
ಈಗ ಅದನ್ನ ನೋಡ್ಕೊಂತ ಈ ಆ, ಕೃಷಿ ಮೇಳಗೆ ಹೋಗಿದ್ದೇನೆ ರೀ.
ಹಾ ರೀ.
ಒಮ್ಮೆ ಪುನಾಕ್ಕೂ ಹೋಗಿದ್ದೆ, ಧಾರವಾಡಕ್ಕೂ ಹೋಗಿದ್ದೆ, ಬೆಂಗಳೂರಿಗೂ ಹೋಗಿದ್ದೆ. ಅವಾಗ ಇಲ್ಲೇ ಪುನಾದೊಳಗ ಈ ಮಷಿನ್ ನೋಡಿದ್ದೇನೆ ನಾನು.
ಹಾ ರೀ.
ಇದು ಆಶೀಶ್ ಇಂಡಸ್ಟ್ರಿಯಲ್ ಅಂತೇಳಿ, ಆ, ಇದು ಅಕೋಲಾದ ಕಂಪ್ನಿ, ಇದು ಮಹಾರಾಷ್ಟ್ರ ಅಕೋಲಾ ಕಂಪ್ನಿ.
ಹಾ ಹಾ. ಹಾ ಹಾ. ಹಾ
ಅಲ್ಲೇ ಪುನಾ ಒಳಗೆ ನೋಡಿದ್ದೆ. ಈಗ ಎರಡ್ ಸಾವಿರದ ಆ, ಹತ್ತೊಂಬತ್ತನೇ ಇಸ್ವಿ ಒಳಗೆ ನೋಡಿದ್ದೆ. ಅವಾಗಿಂದ ನೋಡಿ ಇದನ್ನ ಮಾಡ್ಬೇಕಂತಿತ್ತು. ಈಗ ಆ, ನಮ್ಮ ಕೇಂದ್ರ ಸರ್ಕಾರದವರು ಪ್ರಧಾನಮಂತ್ರಿ ಮೋದಿ ಅವರು P M F M A scheme ಒಂದು ಯೋಜನೆ ಜಾರಿಗೆ ತಂದ್ರು.
ಹಾ ರೀ. ಹಾ ರೀ. ಹಾ.
ಆ ಯೋಜನೆ ನನಗ ಬಹಳ ಅನುಕೂಲ ಆತ.
ಅನುಕೂಲ ರೀ.
ಹಾ,
ಹಾಂ ಸರ್.
ಫಿಫ್ಟಿ ಪರ್ಸೆಂಟ್ ಸಹಾಯಧನದೊಳಗೆ ಕೊಟ್ಟರು.
ಹಾಂ ಹಾಂ.
ಅದ ನನಗೀಗ ಭಾಳ ಅನುಕೂಲ ಆಯ್ತು.
ಸರ್, ಇದ್ರ ಟೋಟಲ್ ಪ್ರೈಸ್ ಎಷ್ಟಾದ್ರಿ? ನೀವು ಎಷ್ಟು ಕಟ್ಟಿರಿ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ, ಈಗ ಇದರ ಪ್ರೈಸ್ ಅಂದ್ರೆ P M F M A scheme ಇರೋದನ್ನ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಒಳಗೆ ರೀ.
ಹಾಂ.
ಆ ರೈತರಿಗೆ ಹತ್ತು ಪರ್ಸೆಂಟು ಬ್ಯಾಂಕ್ನವ್ರು ಲೋನ್ ಕೊಡ್ತಾರೆ, ಅವ್ರು ನಲ್ವತ್ತು ಪರ್ಸೆಂಟು, ಮತ್ತು ಗೌರ್ಮೆಂಟ್ನವರು ಐವತ್ತು ಪರ್ಸೆಂಟ್ ಸಹಾಯಧನದೊಳಗೆ ಸಬ್ಸಿಡಿ ಕೊಡ್ತಾರೆ.
ಹಾಂ. ಸಬ್ಸಿಡಿ ಕೊಟ್ಟು.
ಅದ್ರೊಳಗೆ ಟೋಟಲ್ ಈ ಶೆಡ್ಡು ಮತ್ತು ಈ ಮಷಿನ್ಗಳನ್ನೆಲ್ಲ ಕರ್ಕೊಂಡ ನಾಲ್ಕು ಲಕ್ಷ ರೂಪಾಯಿ ನಂದು ಮಷಿನ್ ಖರ್ಚಾಗೈತೆ ರೀ.
ಹಾಂ ರೀ. ಖರ್ಚಾಗತ್ತೆ.
ಈ ಈ government P P M F M A scheme ಒಳಗೆ ಫಿಫ್ಟಿ ಪರ್ಸೆಂಟ್ ಸಹಾಯಧನ ಅಂದ್ರೆ ಸಬ್ಸಿಡಿ ಕಟ್ ಆಗೈತೆ ರೀ. ಎರಡು ಲಕ್ಷ ರೂಪಾಯಿ ನಾನು ಬ್ಯಾಂಕಿಗೆ ಲೋನ್ ಐತಿ.
ಲೋನ್ ಆಗೈತೆ.
ಇದ್ರದ್ದು ಕಾಸ್ಟ್ ಎರಡು ಲಕ್ಷ ರೂಪಾಯಿ ಆಗುತ್ತೆ ರೀ.
ಹಾಂ ಹಾಂ ಎರಡು ಲಕ್ಷ ರೂಪಾಯಿ ಟೋಟಲ್ ನಾಲ್ಕು ಲಕ್ಷ ರೂಪಾಯಿ.
ಕಾಸ್ಟ್ ಬಂದು ಎರಡು ಲಕ್ಷ ರೂಪಾಯಿ.
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಸರ್ಕಾರ ಕಟ್ಕೊಂಡದ, ಮಿಕ್ಕಿದ ಫಿಫ್ಟಿ ಪರ್ಸೆಂಟ್ ನೀವು ಕಟ್ಕೋಬೇಕು ರೀ.
ಹಾಂ ನಾವು ಕೊಡ್ತೇವೆ. ಹ್ಞೂ,
ಇದರಿಂದ ನಿಮ್ಗೆ ಅನುಕೂಲ ಆಗ್ಯದ ರೀ.
ಅನುಕೂಲ ಆಗ್ಯದ ರೀ. ಮತ್ತು ಇದರಿಂದ ಈಗ ನಾನು ಈಗ ಸದ್ಯಕ್ಕೆ ಬೇರೆದವ್ರು ಬಂದಂಥ ಕಾಳುಗಳನ್ನ ಹಾಕಿ ಕೊಡತ್ತೇನೆ.
ಹಾಂ ರೀ. ಹಾಂ
ಇನ್ನು ಮುಂದೆ ಬರ್ತಾ ಬರ್ತಾ ನಾನು ಹೊಲದಲ್ಲಿ ಬೆಳೆದಕ್ಕಂಥ ಉದ್ದು, ಹೆಸರು, ಕಡಲೆ ಇವನ್ನ ನನ್ನ ಹೊಲದಾಗ ಬೆಳೆದಂಥದನ್ನ ನಾನೇ ಇಲ್ಲೇ ಸಂಸ್ಕರಣೆ ಮಾಡಿ ಮೌಲ್ಯವರ್ಧನೆ ಮಾಡಿ ನಾನೇ ಗ್ರಾಹಕರಿಗೆ ನೇರವಾಗಿ ಕೊಡೋದ್ರಿಂದ ನಂದನ ಕೃಷಿ ಒಳಗೆ ಹೆಚ್ಚಿನ ಉತ್ಪನ್ನ ಅಭಿವೃದ್ಧಿ ಮಾಡಬಹುದನ್ನು ಮುಂದಿನ ಆಸೆ ಇಟ್ಕೊಂಡೇನೆ.
ಹಾಂ ಅಭಿವೃದ್ಧಿ ಆಗ್ತದೆ ರೀ. ನೀವು ನೀವು ಬೆಳೆದಂಥದ್ದು, ಹಾಂ ರೀ, ನೀವು ಬೆಳೆದಂಥ ಬೆಳೆನ ನೀವೇ ಮೌಲ್ಯವರ್ಧನೆ ಮಾಡಿ ಅದಕ್ಕೆ ನೀಟಾಗಿ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡಿದ್ರೆ ಇನ್ನೂ ಜಾಸ್ತಿ ನಿಮ್ಗೆ ಲಾಭನೂ ಆಗ್ತದೆ ರೀ.
ಮಾಡಿ ಹ್ಞೂ ಹ್ಞೂ
ಮತ್ತು ಒಳ್ಳೆ ಆಹಾರನ ರೈತರಿಗೆ ನೇರವಾಗಿ ಕೊಟ್ಟಂಗೆ ಆಗ್ತದೆ, ಗ್ರಾಹಕರಿಗೆ ನೇರವಾಗಿ ಕೊಟ್ಟಂಗೆ ಆಗ್ತದೆ ರೀ.
ಲಾಭ ಆಕತಿ, ಕೊಟ್ಟಂಗೆ ಆಕತಿ. ಹಾಂ, ಈ ದಲ್ಲಾಳಿಗಳನ್ನ ಇದನ್ನ ತಪ್ಪಿಸಿದಂಗೆ ಆಕತ್ರಿ.
ಹಾಂ ರೀ.
ನೇರವಾಗಿ ಗ್ರಾಹಕರಿಗೆ, ನಾನು ಒಬ್ಬ ರೈತ ಆದ ಆದಂಥವ ಇನ್ನೊಬ್ರಿಗೆ ನೇರವಾಗಿ ಗ್ರಾಹಕರಿಗೆ ಕೊಡೋದ್ರಿಂದ ಏನೋ ಸ್ವಲ್ಪ ಮನಸ್ಸಿಗೆ ತೃಪ್ತಿ ಆಗ್ತೈತೆ.
ಹೌದು ರೀ. ಹೌದು ಸರ್. ಅದು ಇದನ್ನು ಬಳಸಿದವ್ರಿಗೂ ಒಳ್ಳೇದೇ ಆಗ್ತದೆ ರೀ, ಒಳ್ಳೆ ರೇಟ್ನಾಗೂ ಸಿಗ್ತದ, ನಿಮಗೂ ಅನುಕೂಲ ಆಗ್ತದೆ ರೀ.
ಹಾಂ, ಒಳ್ಳೇದ. ಹಾಂ ಕ ಹಾಂ, ಮಾರ್ಕೆಟ್ಗಿಂತ ಸ್ವಲ್ಪ ಕಡಿಮೆ ರೇಟ್ನೊಳಗೂ ಕೊಡ್ತೇನೆ ನಾನು.
ಹಾಂ ಹಾಂ ತುಂಬ ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನೋಡ್ರಲ್ಲ ರೈತ ಬಾಂಧವರೇ, ಬರೀ ಕೃಷಿಯನ್ನೇ ನಂಬ್ಕೊಂಡು ಬದುಕು ಮಾಡೋಕ್ಕೆ ಆಗಲ್ಲ. ಯಾಕಂದ್ರೆ ಅದ್ರ ಜೊತೆಗೆ ಉಪಕಸಬುಗಳು ಮಾಡ್ಕೊಂಡ್ರೇನೆ ನಾವು ಆ, ಕೃಷಿಯಲ್ಲಿ ಉನ್ನತಿನ ಪಡಿಬೋದು. ನಾವು ಬೆಳೆದಂಥ ಕಾಳುಗಳನ್ನ ನಾವೇ ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಆದಾಯವನ್ನು ಪಡಿಬೋದು. ಜೊತೆಗೆ ಗ್ರಾಹಕರಿಗೂ ಕೂಡ ಉತ್ತಮವಾದಂಥ ಗುಣಮಟ್ಟದ ಆಹಾರನ ತಲುಪಿಸ್ಬೋದು.
ಗುಣಮಟ್ಟ.
ಈ ರೀತಿ ವಿಚಾರ ಮಾಡಿ ಸಾರವರು ಒಂದು ವಿಶೇಷವಾದಂಥ ದಾಲ್ ಮಿಲ್ಲನ್ನ ಶುರು ಮಾಡಿದ್ದಾರೆ. ಆ, ಸದ್ಯಕ್ಕೆ ಆ, ಇಲ್ಲಿರುವ ರೈತರಿಗೆಲ್ಲರಿಗೂ ಈ ಇಲ್ಲಿ ಕಾಳುಗಳನ್ನ ಬೇಳೆ ಮಾಡಿ ಕೊಡುವಂತ ಕೆಲಸನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ತಾವೇ ಬೆಳೆದಂತ ಎಲ್ಲಾ ಕಾಳುಗಳನ್ನು ಮೌಲ್ಯವರ್ಧನೆ ಮಾಡಿ ಆ, ಕೊಡೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವರ ಪ್ರಯತ್ನಕ್ಕೆ ಯಶಸ್ಸು ಸಿಗ್ಲಿ. ಆ, ಇನ್ನೂ ಹೆಚ್ಚಿನ ಯಂತ್ರಗಳನ್ನು ಅಳವಡಿಸ್ಕೊಂಡು ಉದ್ಯಮದಲ್ಲಿ, ಕೃಷಿ ಜೊತೆಗೆ ಉದ್ಯಮದಲ್ಲಿ ಮುಂದುವರಿಲಿ ಅಂತ ಹೇಳ್ತಾ ಆ, ಸಾರ್ ಅವ್ರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಯಂತ್ರದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೂ ಸಾರ್ ಅವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ನಲ್ಲೂ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಮಾಹಿತಿಯನ್ನು ಪಡೀರಿ.
ನಮಸ್ಕಾರ ಸರ್.
ಇವ್ರು ಯಾವ ರೀತಿ ಅಪ್ಲೈ ಮಾಡಿದ್ರು, ಯಾವ ರೀತಿ ತರ್ಸ್ಕೊಂಡ್ರು, ತುಂಬಾ ಒಳ್ಳೆಯವರು, ಸಂಪೂರ್ಣ ಮಾಹಿತಿ ನೀಡ್ತಾರೆ.
ಹ್ಞೂ.
ನೀವು ಕೂಡ ಈ ತರ ಯಂತ್ರಗಳನ್ನ ಅಳವಡಿಸ್ಕೊಂಡು ಕೃಷಿಯಲ್ಲಿ ಅಭಿವೃದ್ಧಿ ಪಡೀರಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.